ಹೊಲದಾಗ ಬೆಳೆದಂಥ ಧಾನ್ಯವನ್ನು ಮನೆಗೆ ತರಬೇಕಾದ್ರೆ ಈ ಒಂದು ಚಕ್ಡಿ ಮುಖಾಂತರ ಮನೆಗೆ ತರ್ತಿದ್ರು. ಇದಕ್ಕೆ ಒಂದು ಲಳಿ ಅಂತ ಬರ್ತೈತಿ, ಲಳಿಗೆ ಒಂದು ಜೀವಾಳ ಅಂತ ಇರ್ತೈತಿ.
ಹಾಂ ಹಾಂ, ಓಕೆ.
ಆ ಜೀವಾಳ ಲಳಿ ಇದಕ್ಕೆ ಹಾಕಿದ್ರೆ ಇದು ನುಡಿತೈತಿ. ಕಾಶಿ ಒಳಗೆ ಒಂದು ಬನಾರಸ್ ಅಂತ ಕ್ಷೇತ್ರ ಐತಿ, ಅಲ್ಲಿ ತಯಾರಾಗ್ತೈತೆ ಆ ಶಹನಾಯಿ.
ಹ್ಞೂ, ಹಾಂ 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 ಹಾಂ, Okay okay.
ಬಹುದೊಡ್ಡ ಸಾಧನೆ ಮಾಡಿದಂಥವ್ರು ಅವರು.
ಹೌದು. ಹ್ಞೂ
ಅಂಥವ್ರು ನನ್ನ ಇಂಥ ಒಂದು ಸಣ್ಣ ಊರಿನೊಳಗೆ ಇದು ಸಣ್ಣ ಕಲೆಯನ್ನು ಮಾಡುವಂಥವನ್ನು ಗುರುತಿಸಿ ತಮ್ಮೊಳಗೆ ಬರಮಾಡ್ಕೊಂಡ್ರಂದ್ರೆ ನನ್ನ ಸೌಭಾಗ್ಯನ ಸರಿ ಅಂತ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ಹ್ಞೂ.